ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡದ ಅಂತಿಮ ಅಧ್ಯಾಯಗಳಿಗೆ ಸ್ವಾಗತ. ಭರತನು ಶ್ರೀರಾಮನ ಆಜ್ಞೆಯ ಅನುಸಾರವಾಗಿಯೇ ಚಿತ್ರಕೂಟವನ್ನು ಪ್ರದಕ್ಷಿಣೆ ಹಾಕಿ ತಾನು ತಂದ ಅಭಿಷೇಕ ಜಲವನ್ನು ಅಲ್ಲಿನ ಸಿದ್ಧಿಕ್ಷೇತ್ರದಲ್ಲಿ ಸ್ಥಾಪಿಸಿ ಮುಂದೆ ಶ್ರೀರಾಮನ ಆಜ್ಞೆಯಂತೆಯೇ ತಾನು ಅಯೋಧ್ಯೆಗೆ ಹಿಂದಿರುಗಲು ಸಿದ್ಧನಾಗಿದ್ದಾನೆ. ಮರುದಿನ ಅಂದರೆ ಆರನೆಯ ದಿನ ಪ್ರಾತಃ ಕಾಲದಲ್ಲಿ ಸ್ನಾನಾದಿಗಳನ್ನೆಲ್ಲ ಪೂರೈಸಿ ಭರತನು, ಜನಕ ಮಹಾರಾಜನು, ಬ್ರಾಹ್ಮಣರು ಹೀಗೆ ಎಲ್ಲ ಸಮಾಜ ಒಂದೆಡೆ ಸೇರಿತು. ಇಂದು ಎಲ್ಲರನ್ನೂ ಬೀಳ್ಕೊಡಲು ಒಳ್ಳೆಯ ದಿನವಾಗಿದೆ ಎಂದು ತಿಳಿದರು ಹೇಳಲು ಶ್ರೀರಾಮನು ಸಂಕೋಚಗೊಳ್ಳುವನು. ವಸಿಷ್ಠರನ್ನು, ಜನಕನನ್ನು, ಭರತನನ್ನು, ಎಲ್ಲ ಸಭಾಸದರನ್ನು ದಿಟ್ಟಿಸಿ ಶ್ರೀರಾಮಚಂದ್ರನು ಸಂಕೋಚದಿಂದ ನೆಲವನ್ನು ನೋಡತೊಡಗಿದನು. ಅವನ ಔದಾರ್ಯವನ್ನು ನೋಡಿ ಶ್ರೀರಾಮನಂತಹ ಉದಾರ ಸ್ವಭಾವದವರು ಯಾರೂ ಇಲ್ಲವೆಂದು ಎಲ್ಲರೂ ಕೊಂಡಾಡತೊಡಗಿದರು. ಜ್ಞಾನಿಯಾದ ಭರತನು ಶ್ರೀರಾಮನ ಮನೋಧರ್ಮವನ್ನು ಅರಿತು ಧೈರ್ಯವನ್ನು ವಹಿಸಿ ಸಾಷ್ಟಾಂಗ ನಮಸ್ಕಾರಗೈದು ಕರಜೋಡಿಸಿಕೊಂಡು ಭಿನ್ನವಿಸಿಕೊಂಡನು. ನಾಥ, ನೀನು ನನ್ನ ಎಲ್ಲ ಬಯಕೆಗಳನ್ನು ಈಡೇರಿಸಿದಿರಿ. ನನ್ನಿಂದಾಗಿ ನೀವೆಲ್ಲರೂ ನೋವನ್ನು ಅನುಭವಿಸಿದಿರಿ. ನೀನು ಕೂಡ ತುಂಬ ಇಬ್ಬಂದಿಯಲ್ಲಿ ಸಿಕ್ಕಿಕೊಂಡೆ. ಸ್ವಾಮಿ, ಈಗ ಅಯೋಧ್ಯೆಗೆ ತಿರುಗಿ ಹೋಗಿ ನೀನು ಬರುವವರೆಗೂ ನಿನ್ನ ಸೇವೆ ಮಾಡಲು ನನಗೆ ಆಜ್ಞಾಪಿಸು. ಓ ದೀನದಯಾಳ, ಓ ಕೋಸಲಾಧೀಶ, ನಿನ್ನ ವನವಾಸದ ಅವಧಿ ಮುಗಿಯುವವರೆಗೆ ಈ ದಾಸನು ನಿನ್ನ ಚರಣ ದರ್ಶನ ಪಡೆಯಬಹುದಾದಂತಹ ಉಪಾಯವನ್ನು ಉಪದೇಶಿಸು. ಪ್ರಭು, ಇಷ್ಟು ದಿನ ಅಯೋಧ್ಯಾವಾಸಿಗಳು, ಪುರಜನರು, ಬಂಧುಗಳು, ಪರಿಜನರು ಮೊದಲಾದವರೆಲ್ಲರೂ ನಿನ್ನ ಪ್ರೇಮದಲ್ಲಿ ಮುಳುಗಿದ್ದರಿಂದ ಪವಿತ್ರರಾಗಿ ಪರಮಾನಂದ ಭರಿತರಾಗಿದ್ದಾರೆ. ನಿನಗಾಗಿ ಭವ ದುಃಖದ ಜ್ವಾಲೆಯಲ್ಲಿ ಬೇಯುವುದು ಹಿತಕರವೇ. ನೀನಿಲ್ಲದ ಪರಮ ಪದವು ನನಗೆ ವ್ಯರ್ಥವೇ. ಸ್ವಾಮಿ, ನೀನು ಸುಜ್ಞಾನಿಯಾಗಿರುವೆ. ನೀನು ಎಲ್ಲರ ಹೃದಯಗಳನ್ನು ಅರಿಯುವವನಾಗಿರುವೆ. ಈ ಸೇವಕನ ಅಭಿರುಚಿಯನ್ನು, ಲಾಲಸೆಯನ್ನು, ವರ್ತನೆಯನ್ನು ತಿಳಿದವನು. ಹೇ ಶರಣಾಗತ ವತ್ಸಲ, ನೀನು ಎಲ್ಲರನ್ನೂ ಪಾಲಿಸುವವನು. ದೇವ, ಎರಡೂ ಕಡೆಯ ಹಿತವನ್ನು ನೀನು ಕಾಪಾಡಬಲ್ಲೆ ಎಂಬ ನಂಬಿಕೆ ನನಗಿದೆ. ಇದರಲ್ಲಿ ಕಿಂಚಿತ್ತಾದರೂ ಸಂದೇಹವಿಲ್ಲ. ನನ್ನ ದೈನ್ಯ, ಮತ್ತು ಪ್ರಭುವಿನ ಸ್ನೇಹ ಎರಡೂ ಸೇರಿ ನನ್ನನ್ನು ದಿಟ್ಟನನ್ನಾಗಿ ಮಾಡಿದೆ. ಸ್ವಾಮಿ, ನನ್ನ ಈ ಧಾರ್ಷ್ಟ್ಯವನ್ನು ದೂರ ಮಾಡಿ ಸಂಕೋಚ ತೊರೆದು ನನಗೆ ಬುದ್ಧಿವಾದ ಹೇಳಿರಿ. ನೀರ ಕ್ಷೀರ ವಿವೇಕವುಳ್ಳ ಹಂಸಿನಿಯಂತಿರುವ ವರ್ತನೆಯುಳ್ಳ ಭರತನ ಬಿನ್ನಹವನ್ನು ಆಲಿಸಿ ಎಲ್ಲರೂ ಅವನನ್ನು ಕೊಂಡಾಡಿದರು. ದೀನ ಜನ ರಕ್ಷಕನು ಜ್ಞಾನ ಸ್ವರೂಪನೂ ಆದ ಶ್ರೀರಾಮಚಂದ್ರನು ಭರತನ ನಿಷ್ಕಪಟವೂ ದೈನ್ಯಪೂರ್ಣವೂ ಆದ ವಚನಗಳನ್ನು ಕೇಳಿ ದೇಶ ಕಾಲ ಸಂದರ್ಭವನ್ನರಿತು ಇಂತು ನುಡಿದನು. ಮಗು, ನಿನ್ನ ನನ್ನ ಪರಿಜನರ ಮನೆಯ ವನದ ಎಲ್ಲ ಚಿಂತೆಯನ್ನು ಗುರು ವಸಿಷ್ಠರಿಗೆ ಹಾಗೂ ಜನಕ ಮಹಾರಾಜರಿಗೆ ವಹಿಸಿಬಿಡು. ಗುರು ವಸಿಷ್ಠರ, ಮುನಿ ವಿಶ್ವಾಮಿತ್ರರ, ಮಿಥಿಲೇಶ ಜನಕರ ಅಭಯ ಹಸ್ತ ನಮ್ಮ ತಲೆಯ ಮೇಲಿರುವಾಗ ನನಗಾಗಲಿ ನಿನಗಾಗಲಿ ಕನಸು ಮನಸ್ಸಿನಲ್ಲಿಯೂ ಕ್ಲೇಶವಿಲ್ಲ. ನಾವಿಬ್ಬರು ಪಿತೃವಾಕ್ಯ ಪರಿಪಾಲನೆ ಮಾಡುವುದರಲ್ಲೇ ನನ್ನ ಮತ್ತು ನಿನ್ನ ಪರಮ ಪುರುಷಾರ್ಥ, ಸ್ವಾರ್ಥ, ಸತ್ಕೀರ್ತಿ, ಧರ್ಮ, ಪರಮಾರ್ಥ ಎಲ್ಲವೂ ಇರುವುದು. ಅರಸರ ವಚನ ಪಾಲನೆಯಿಂದಲೇ ಲೋಕ ವೇದಗಳಲ್ಲಿ ಒಳಿತಿರುವುದು. ಗುರು, ತಂದೆ, ತಾಯಿ, ಒಡೆಯ ಇವರುಗಳ ವಚನ ಪಾಲನೆ ಮಾಡುವುದರಿಂದ ಕೆಟ್ಟ ದಾರಿಯಲ್ಲಿ ಕಾಲಿಟ್ಟರೂ ಹಳ್ಳಕ್ಕೆ ಬೀಳುವುದಿಲ್ಲ. ಹೀಗೆ ವಿಚಾರಗೈದು ಎಲ್ಲ ಚಿಂತೆಗಳನ್ನು ತೊರೆದು ಅಯೋಧ್ಯೆಗೆ ಮರಳಿ ನನ್ನ ವನವಾಸವು ಮುಗಿಯುವವರೆಗೆ ಅದನ್ನು ಪಾಲಿಸು. ದೇಶ, ಕೋಶ, ಪರಿಜನ, ಪರಿವಾರ ಮೊದಲಾದವರೆಲ್ಲರ ಹೊಣೆ ಗುರು ಚರಣ ರಜದ ಮೇಲಿದೆ. ನೀನು ಗುರು ವಸಿಷ್ಠರ, ತಾಯಂದಿರ, ಮಂತ್ರಿಗಳ ಬುದ್ಧಿವಾದವನ್ನು ಕೇಳಿ ಅವರಂತೆ ಅದರಂತೆ ಪೊಡವಿ ಪ್ರಜೆ ರಾಜಧಾನಿಯನ್ನು ರಕ್ಷಿಸುತ್ತಿರು. ತುಳಸಿದಾಸರೆನ್ನುತ್ತಾರೆ, ಶ್ರೀರಾಮನೆಂದ ಮುಖಂಡನಾದವನು ಬಾಯಿಯಂತಿರಬೇಕು. ಉಣ್ಣುವುದರಲ್ಲಿ ತಿನ್ನುವುದರಲ್ಲಿ ಅದು ಒಂಟಿಯಾಗಿರುವುದು. ಆದರೆ ಅದು ವಿವೇಕದಿಂದ ಎಲ್ಲ ಅಂಗಗಳನ್ನು ಪಾಲಿಸಿ ಪೋಷಿಸುತ್ತದೆ. ಹಾಗೆಯೇ ರಾಜನು ಎಲ್ಲ ಪ್ರಜೆಗಳ ಯೋಗಕ್ಷೇಮಕ್ಕಾಗಿ ಪ್ರಯತ್ನಿಸಬೇಕು. ಮನಸ್ಸಿನೊಳಗೆ ಮನೋರಥವು ಅಡಗಿರುವ ಹಾಗೆ ಶ್ರೀ ರಘುನಾಥನು ತಮ್ಮನಾದ ಭರತನಿಗೆ ಅನೇಕ ಪ್ರಕಾರದಿಂದ ಸಮಾಧಾನಪಡಿಸಿದನು. ಆದರೆ ಯಾವುದೇ ಅವಲಂಬನೆಯೂ ಇಲ್ಲದೆ ಅವನ ಮನಕ್ಕೆ ಶಾಂತಿಯಾಗಲಿ ಸುಖವಾಗಲಿ ದೊರೆಯಲಿಲ್ಲ. ಗುರು ಹಿರಿಯರು, ಮಂತ್ರಿಗಳು, ಇತರ ಸದಸ್ಯರು ಕುಳಿತಿರುವ ಸಭೆಯಲ್ಲಿ ಭರತನ ಸ್ನೇಹ ಸೌಶೀಲ್ಯಗಳಿಗೆ ವಶನಾದ ಶ್ರೀ ರಘುನಾಥನು ಯಾವ ನಿರ್ಣಯವನ್ನು ಕೈಗೊಳ್ಳಲಾರದೆ ಸ್ನೇಹ ಸಂಕೋಚಗಳಿಗೆ ವಶೀಭೂತನಾದನು.
ಕೊನೆಗೆ ಶ್ರೀರಾಮಚಂದ್ರ ಪ್ರಭುವು ಕೃಪೆಗೈದು ಭರತನಿಗೆ ತನ್ನ ಪಾದುಕೆಗಳನ್ನು ಅನುಗ್ರಹಿಸಿದನು. ಭರತನು ಅವನ್ನು ಭಕ್ತಿಯಿಂದ ತನ್ನ ತಲೆಯ ಮೇಲಿಟ್ಟುಕೊಂಡನು. ದಯಾನಿಧಿಯಾದ ಶ್ರೀರಾಮಚಂದ್ರನ ಆ ಪಾದುಕೆಗಳು ಪ್ರಜೆಗಳ ಪ್ರಾಣರಕ್ಷಣೆಯಲ್ಲಿ ಪಹರೆದಾರರಂತೆ ಇವೆ. ಭರತನ ಪ್ರೇಮ ರತ್ನಕ್ಕೆ ಸಂಪುಷ್ಟದಂತಿವೆ. ಜೀವರನ್ನು ಉದ್ಧರಿಸುವ ರಾಮ ಎಂಬ ಎರಡು ಅಕ್ಷರಗಳಿಗೆ ಪ್ರತೀಕವು. ರಘುಕುಲದ ರಕ್ಷಣೆಗೆ ಎರಡು ಬಾಗಿಲುಗಳಂತಿವೆ. ಕುಶಲ ಕಾರ್ಯ ಮಾಡಲು ಅಗತ್ಯವಾದ ಎರಡು ಕೈಗಳಂತಿವೆ. ಸೇವೆ ಎಂಬ ಶ್ರೇಷ್ಠ ಧರ್ಮವನ್ನು ಸೂಚಿಸಲು ಎರಡು ಕಣ್ಣುಗಳಂತೆ ಆ ಪಾದುಕೆಗಳಿದ್ದವು. ಈ ಅವಲಂಬನೆ ದೊರೆತುದಕ್ಕಾಗಿ ಭರತನು ಪರಮಾನಂದ ಭರಿತನಾದನು. ಸೀತಾರಾಮರು ದೊರೆತಷ್ಟೇ ಸಂತೋಷ ಅವನಿಗಾಯಿತು. ಭರತನು ಶ್ರೀರಾಮಚಂದ್ರನಿಗೆ ಪ್ರಣಾಮಗೈದು ಅಯೋಧ್ಯೆಗೆ ಹೊರಡಲು ಅನುಮತಿ ಬೇಡಿದನು. ರಾಮನು ಅವನನ್ನು ಅಪ್ಪಿಕೊಂಡನು. ಕುಟಿಲನಾದ ಇಂದ್ರನು ಇದನ್ನು ನೋಡಿ ಪ್ರಜೆಗಳ ಮನಸ್ಸಿನಲ್ಲಿ ಪುನಃ ತನ್ನ ಮಾಯೆಯನ್ನು ಬೀರಿದನು. ಅವನ ಕುತಂತ್ರವು ಎಲ್ಲರಿಗೂ ಹಿತಕರವಾಯಿತು. ಅವಧಿಯ ಆಸೆಯಂತೆಯೇ ಅದು ಅವರ ಜೀವನಕ್ಕೆ ಸಂಜೀವಿನಿಯಾಯಿತು. ಹಾಗಾಗದಿದ್ದರೆ ಸೀತಾ ರಾಮ ಲಕ್ಷ್ಮಣರ ವಿಯೋಗದ ರೋಗದಲ್ಲಿ ಅವರೆಲ್ಲರೂ ಪ್ರಾಣ ತೊರೆದು ಬಿಡುತ್ತಿದ್ದರು. ಶ್ರೀರಾಮನ ಕೃಪೆಯಿಂದ ಎಲ್ಲ ತೊಡಕುಗಳು ಪರಿಹಾರವಾದವು. ಹಾಳು ಮಾಡಲು ಬಂದಿದ್ದ ದೇವಸೇನೆಯು ರಕ್ಷಕವಾಯಿತು. ಶ್ರೀರಾಮನು ಭರತನನ್ನು ಭುಜಗಳಿಂದ ಬಂಧಿಸಿ ಆಲಂಗಿಸಿಕೊಂಡನು. ಅವರೀರ್ವರ ಪ್ರೇಮಾನಂದಾನುಭವಗಳು ಮಾತಿಗೆ ಮೀರಿದುದು. ಭರತನ ಮನೋವಾಕ್ಕಾಯಗಳಿಂದ ಪ್ರೇಮವು ಉಕ್ಕಿ ಹರಿಯಿತು. ಧೈರ್ಯ ದುರಂಧರನಾದ ಶ್ರೀರಾಮನು ಕೂಡ ಧೈರ್ಯಗೆಟ್ಟನು. ಅವನ ತಾವರೆಯಂತಿದ್ದ ಕಣ್ಣುಗಳಿಂದ ಪ್ರೇಮಾಶ್ರುಗಳು ಹರಿಯತೊಡಗಿದವು. ಅವನ ಸ್ಥಿತಿಯನ್ನು ಕಂಡು ದೇವತೆಗಳು ದುಃಖಿತರಾದರು. ಜನಕ ಮಹಾರಾಜರು, ವಸಿಷ್ಠಾದಿ ಮಹರ್ಷಿಗಳು ಮಹಿಮಾ ಸಂಪನ್ನರು. ಅವರ ಬಂಗಾರದಂತಹ ಮನಸ್ಸನ್ನು ಜ್ಞಾನಾಗ್ನಿಯಲ್ಲಿ ಪುಟಕ್ಕಿಟ್ಟಿತ್ತು. ಬ್ರಹ್ಮನ ನಿರ್ಮಲ ಸೃಷ್ಟಿಗೆ ಅವರು ಪ್ರತೀಕರು. ಮಾಯಾ ಜಗತ್ತಿನಲ್ಲಿ ಹುಟ್ಟಿದ್ದರೂ ಅವರು ಪದ್ಮ ಪತ್ರದಂತೆ ನಿರ್ಲೇಪರು. ಅಂತಹ ಧೀರ ಧುರಂಧರರು ಕೂಡ ಶ್ರೀರಾಮ ಭರತರ ಅನುಪಮ ಅಪಾರ ಪರಸ್ಪರ ಪ್ರೇಮಾನುರಾಗವನ್ನು ನೋಡಿ ವಿವೇಕ ವೈರಾಗ್ಯರಹಿತರಾಗಿ ಮನೋವಾಕ್ಕಾಯಗಳಿಂದ ಪ್ರೇಮದಲ್ಲಿ ಮುಳುಗಿದರು. ಜನಕ ವಸಿಷ್ಠಾದಿಗಳ ಬುದ್ಧಿಯೂ ಕೂಡ ಕುಂಠಿತವಾಗಿಸಿದ ಆ ದಿವ್ಯ ಪ್ರೇಮವು ಪ್ರಾಕೃತವೂ ಲೌಕಿಕವೂ ಎಂದು ಹೇಳಿದರೆ ಕೇವಲ ಅವಿವೇಕವಾದೀತು. ಶ್ರೀರಾಮ ಭರತರ ವಿಯೋಗವನ್ನು ವರ್ಣಿಸುತ್ತಿರುವ ಕವಿಯನ್ನು ಜನರು ಕಲ್ಲೆದೆಯವನು ಎಂದು ಭಾವಿಸುವರು.
ಒಬ್ಬರಿಗೊಬ್ಬರು ಅಗಲುವ ಅವರ ಸ್ಥಿತಿಯನ್ನು ವರ್ಣಿಸಲು ಮಾತುಗಳು ಸಾಲವು. ಆದ್ದರಿಂದಲೇ ಕವಿಯ ಮನೋಹರವಾದ ವಾಣಿಯು ಅವರ ಆಗಿನ ಪ್ರೇಮವನ್ನು ಸ್ಮರಿಸಿ ಹಿಂಜರಿಯಿತು. ಶ್ರೀ ರಘುನಾಥನು ಭರತನನ್ನು ಕಂಡು ತಿಳುವಳಿಕೆ ಹೇಳಿ ಸಂತೈಸಿದನು. ಅನಂತರ ಪ್ರಸನ್ನ ಚಿತ್ತನಾಗಿ ಅವನು ಶತ್ರುಘ್ನನನ್ನು ಅಪ್ಪಿಕೊಂಡನು. ಸೇವಕರು, ಸಚಿವರು ಭರತನ ಮುಖಭಾವವನ್ನರಿತು ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದರು. ಮರಳಿ ಪ್ರಯಾಣದ ಸುದ್ದಿಯನ್ನು ಕೇಳಿದೊಡನೆಯೇ ಎರಡೂ ಸಮಾಜಗಳಲ್ಲಿ ದುಃಖ ಕವಿಯಿತು. ಅವರು ಹೊರಡಲು ಅಣಿ ಮಾಡಿಕೊಳ್ಳತೊಡಗಿದರು. ಶ್ರೀರಾಮಚಂದ್ರ ಪ್ರಭುವಿನ ಪಾದ ಪದ್ಮಗಳಿಗೆ ವಂದಿಸಿ ಅವನ ಆಜ್ಞೆಯನ್ನು ಶಿರಸಾ ವಹಿಸಿ ಭರತ ಶತ್ರುಘ್ನರಿಬ್ಬರೂ ಮುನಿಗಳಿಗೆ, ತಪೋಧನರಿಗೆ, ವನದೇವತೆಗಳಿಗೆ ವಿನಂತಿಸಿಕೊಂಡು ಮತ್ತೆ ಮತ್ತೆ ಗೌರವ ಸೂಚಿಸುತ್ತಾ ಹೊರಟರು. ಬಳಿಕ ಭರತ ಶತ್ರುಘ್ನರು ಲಕ್ಷ್ಮಣನನ್ನು ಆಲಂಗಿಸಿ ಪ್ರಣಾಮಗೈದರು. ಸೀತಾದೇವಿಯ ಪಾದಧೂಳಿಯನ್ನು ಶಿರದಲ್ಲಾಂತು ಅವಳ ಶುಭಾಶೀರ್ವಾದವನ್ನು ಪಡೆದು ಪ್ರಯಾಣಕ್ಕೆ ಹೊರಟರು. ಶ್ರೀರಾಮನು ಲಕ್ಷ್ಮಣನೊಡನೆ ಜನಕ ಮಹಾರಾಜರಿಗೆ ವಂದನೆ ಸಲ್ಲಿಸಿ ಅನೇಕ ರೀತಿಯಿಂದ ವಿನಂತಿಸಿಕೊಂಡು ಹೊಗಳಿ ಇಂತೆಂದನು: ಪೂಜ್ಯರೇ, ನೀವು ನಮ್ಮ ಮೇಲೆ ದಯಾವಶರಾಗಿ ಪರಿವಾರ ಸಹಿತ ವನಕ್ಕೆ ಬಂದು ಅನೇಕ ಕಷ್ಟಗಳನ್ನು ಅನುಭವಿಸಿದಿರಿ. ಈಗ ನಮ್ಮನ್ನು ಆಶೀರ್ವದಿಸಿ ನಗರಕ್ಕೆ ದಯಮಾಡಿಸಿ. ಜನಕ ಮಹಾರಾಜರು ಧೈರ್ಯ ತಳೆದು ಸಪರಿವಾರ ಸಹಿತ ಹೊರಟರು. ಅನಂತರ ಶ್ರೀರಾಮಚಂದ್ರನು ಮುನಿಗಳನ್ನು, ಬ್ರಾಹ್ಮಣರನ್ನು, ಸಾಧು ಸಂತರನ್ನು ಹರಿಹರರಿಗೆ ಸಮಾನರೆಂದು ಬಗೆದು ಅವರನ್ನು ಬೀಳ್ಕೊಟ್ಟನು. ಮತ್ತೆ ರಾಮ ಲಕ್ಷ್ಮಣರಿಬ್ಬರೂ ಸುನಯನಾದೇವಿಯ ಬಳಿಗೆ ಬಂದು ಆಕೆಯ ಚರಣಗಳಿಗೆ ವಂದಿಸಿ ಆಶೀರ್ವಾದ ಪಡೆದು ಮರಳಿದರು. ಅನಂತರ ವಿಶ್ವಾಮಿತ್ರ, ವಾಮದೇವ, ಜಾಬಾಲಿಯೇ ಮೊದಲಾದ ಮುನಿಗಳನ್ನು, ಪರಿಜನರನ್ನು, ಪುರಜನರನ್ನು, ಮಂತ್ರಿಗಳನ್ನು ಯಥಾಯೋಗ್ಯವಾಗಿ ಲಕ್ಷ್ಮಣನೊಡನೆ ಶ್ರೀರಾಮನು ವಿನಯ ವಚನ ಪ್ರಣಾಮಗಳಿಂದ ಗೌರವಿಸಿ ಬೀಳ್ಕೊಟ್ಟನು. ಕೃಪಾನಿಧಾನನಾದ ಶ್ರೀರಾಮಚಂದ್ರನು ಚಿಕ್ಕವರು, ನಡುಕಲರು, ದೊಡ್ಡವರು ಹೀಗೆ ಎಲ್ಲ ಸ್ತ್ರೀ ಪುರುಷರನ್ನು ಸಮ್ಮಾನಿಸಿ ಕಳುಹಿಸಿಕೊಟ್ಟನು. ಭರತ ಮಾತೆಯಾದ ಕೈಕೇಯಿಯ ಚರಣಗಳಿಗೆ ವಂದಿಸಿ ಪವಿತ್ರ ಪ್ರೇಮದಿಂದ ಆಕೆಯನ್ನು ಕಂಡು ಶ್ರೀರಾಮಚಂದ್ರನು ಆಕೆಯ ಸಂಕೋಚ ಕಳವಳಗಳನ್ನೆಲ್ಲ ತೊಲಗಿಸಿ ಅಲಂಕೃತವಾದ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿ ಆಕೆಯನ್ನು ಬೀಳ್ಕೊಟ್ಟನು. ಪ್ರಾಣೇಶನಾದ ಶ್ರೀರಾಮಚಂದ್ರನಿಗೆ ಪ್ರೀತಿಪಾತ್ರಳಾದ ಸೀತಾದೇವಿಯು ತವರಿನ ತಂದೆ ತಾಯಿಯವರನ್ನು, ನೆಂಟರನ್ನು ಕಂಡು ಹಿಂತಿರುಗಿದಳು. ಅನಂತರ ಎಲ್ಲ ಅತ್ತೆಯವರನ್ನು ಕಂಡು ಆಲಂಗಿಸಿಕೊಂಡು ಕಾಲಿಗೆರಗಿದಳು.
ಆ ಶೋಕ ತುಂಬಿದ ದೃಶ್ಯವನ್ನು ವರ್ಣಿಸುವ ಧೈರ್ಯ ಯಾವ ಕವಿಗಿದೆ? ಸೀತಾದೇವಿಯು ಅವರ ಬುದ್ಧಿವಾದವನ್ನು ಕೇಳಿ ತನ್ನ ಮನೋವಾಂಛಿತವು ಈಡೇರುವಂತೆ ಆಶೀರ್ವಾದಗಳನ್ನು ಪಡೆದು ಅತ್ತೆಯರ ಮತ್ತು ತಾಯಿಯ ಪ್ರೇಮದಲ್ಲಿ ಮಗ್ನಳಾದಳು. ಶ್ರೀ ರಘುನಾಥನು ಅಂದವಾದ ಪಲ್ಲಕ್ಕಿಗಳನ್ನು ತರಿಸಿ ಎಲ್ಲ ತಾಯಂದಿರಿಗೆ ಆಶ್ವಾಸನೆಯನ್ನಿತ್ತು ಪಲ್ಲಕ್ಕಿಗಳಲ್ಲಿ ಕುಳ್ಳಿರಿಸಿದನು. ಅಣ್ಣ ತಮ್ಮಂದಿರಿಬ್ಬರೂ ಪುನಃ ಪುನಃ ಅವರನ್ನು ಪ್ರೇಮದಿಂದ ಭೆಟ್ಟಿಯಾಗಿ ಬೀಳ್ಕೊಟ್ಟರು. ಜನಕನ ಪರಿವಾರವು ಭರತನ ಅನುಯಾಯಿಗಳು ಅವರವರ ಗಜ, ರಥ, ತುರಗ ಮೊದಲಾದ ವಾಹನಗಳನ್ನು ಅಣಿಗೊಳಿಸಿಕೊಂಡು ಹೊರಟರು. ಅವರೆಲ್ಲರೂ ಸೀತಾ ಲಕ್ಷ್ಮಣ ಸಮೇತ ಶ್ರೀರಾಮನನ್ನು ತಮ್ಮ ತಮ್ಮ ಹೃದಯಗಳಲ್ಲಿ ನೆಲೆಗೊಳಿಸಿಕೊಂಡು ಅಚೇತನ ಸ್ಥಿತಿಯಲ್ಲಿ, ಅಂದರೆ ಅಪ್ರಯತ್ನವಾಗಿ ಮುಂದಕ್ಕೆ ಸಾಗುತ್ತಿದ್ದರು. ಎತ್ತುಗಳು, ಕುದುರೆಗಳು, ಆನೆಗಳೇ ಮೊದಲಾದ ಪಶುಗಳು ಕೂಡ ಎದೆಯಲ್ಲಿ ವೇದನೆಯನ್ನು ಹೊತ್ತು ಪರವಶವಾಗಿ ನಡೆಯುತ್ತಿದ್ದವು. ಬಳಿಕ ಶ್ರೀರಾಮಚಂದ್ರನು ಸೀತಾ ಲಕ್ಷ್ಮಣರೊಡಗೂಡಿ ಗುರುಗಳಾದ ವಸಿಷ್ಠರ ಪತ್ನಿಯಾದ ಅರುಂಧತಿಯ ಚರಣಗಳಿಗೆ ವಂದಿಸಿ ಅವರ ಅಪ್ಪಣೆ ಪಡೆದು ಹರ್ಷ ವಿಷಾದದೊಂದಿಗೆ ತಮ್ಮ ಪರ್ಣಕುಟಿಗೆ ಮರಳಿದರು. ಅನಂತರ ಶ್ರೀರಾಮನು ನಿಷಾದರಾಜನನ್ನು ಸಮ್ಮಾನಿಸಿ ಕಳಿಸಿಕೊಟ್ಟನು. ಅವನು ತನ್ನ ಹೃದಯದಲ್ಲಿ ತೀವ್ರವಾದ ವಿರಹ ವೇದನೆಯನ್ನು ಅನುಭವಿಸುತ್ತಾ ಗೃಹೋನ್ಮುಖನಾದನು. ಬಳಿಕ ಶ್ರೀರಾಮನು ಕೋಲರು, ಕಿರಾತರು, ಭಿಲ್ಲರು ಮೊದಲಾದ ವನವಾಸಿ ಜನರನ್ನು ಸಂತೈಸಿ ಬೀಳ್ಕೊಟ್ಟನು. ಅವರೆಲ್ಲರೂ ಪದೇ ಪದೇ ಸೀತಾರಾಮರಿಗೆ ವಂದಿಸಿ ಮನೆಗಳಿಗೆ ಮರಳಿದರು. ಪ್ರಭು ಶ್ರೀರಾಮಚಂದ್ರನು ಸೀತಾ ಲಕ್ಷ್ಮಣರೊಡಗೂಡಿ ಆಲದ ಮರದ ನೆರಳಲ್ಲಿ ಕುಳಿತು ಪ್ರಿಯ ಜನರ ಪರಿಜನರ ವಿಯೋಗದಿಂದ ದುಃಖಿತನಾದನು. ಭರತನ ಪ್ರೇಮವನ್ನು, ಸ್ವಭಾವವನ್ನು, ಮೃದು ಮಧುರ ವಾಣಿಯನ್ನು ನೆನೆದು ಹೊಗಳುತ್ತಾ ಸೀತಾ ಲಕ್ಷ್ಮಣರಲ್ಲಿ ಹೇಳತೊಡಗಿದನು. ಶ್ರೀರಾಮಚಂದ್ರನು ಪ್ರೇಮ ಪರವಶನಾಗಿ ತ್ರಿಕರಣ ಶುದ್ಧವಾದ ಭರತನ ಪ್ರೇಮಾನುರಾಗವನ್ನು ಸ್ವತಃ ವರ್ಣಿಸಿದನು. ಆಗ ಚಿತ್ರಕೂಟದಲ್ಲಿ ಖಗ ಮೃಗಗಳು, ಜಲಚರಗಳೇ ಮೊದಲಾದ ಚರಾಚರ ಪ್ರಾಣಿಗಳೆಲ್ಲವೂ ದುಃಖದಲ್ಲಿ ಮುಳುಗಿದವು. ಶ್ರೀ ರಘುನಾಥನ ಪ್ರೇಮ ಮುಗ್ಧ ದೆಸೆಯನ್ನು ಪರೀಕ್ಷಿಸಿ ದೇವತೆಗಳು ಹೂಮಳೆಯನ್ನು ಕರೆದು ಅವರು ತಮ್ಮ ದುಃಖಗಳನ್ನು ಶ್ರೀರಾಮನಲ್ಲಿ ನಿವೇದಿಸಿಕೊಂಡರು. ಪ್ರಭುವು ಅವರನ್ನು ವಂದಿಸಿ ಅಭಯವನ್ನಿತ್ತನು. ಅವರು ಪ್ರಸನ್ನ ಮನಸ್ಸಿನಿಂದ ನಿರ್ಭಯರಾಗಿ ಹಿಂದಿರುಗಿದರು. ಪರ್ಣ ಕುಟೀರದಲ್ಲಿ ಶ್ರೀರಾಮಚಂದ್ರನು ಸೀತಾ ಲಕ್ಷ್ಮಣರೊಡನೆ ಭಕ್ತಿ, ಜ್ಞಾನ, ವೈರಾಗ್ಯಗಳು ಮೂರ್ತಿ ಭವಿಸಿದಂತೆ ಶೋಭಾಯಮಾನರಾಗಿ ವಿರಾಜಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.